Hi hello friends, ನೀವೆಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಆರಾಮಿದ್ದೀರಾ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮಿದ್ದೀನಿ ನೋಡ್ರಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತೇನು ರೆಸಿಪಿ ಅಂತಂದ್ರೆ ಚಿಕನ್ 65 ನೋಡ್ರಿ. ಅದಕ್ಕೆಲ್ಲ ಏನು ಬೇಕಂತೇಳಿ ಇಲ್ಲೇ ಇಟ್ಟಿವ್ರಿ ಮುಂದೆ.
ಸಿಂಪಲ್ ಆಗಿ ಮಾಡೋದು.
ಅದಕ್ಕೇನು ಭಾಳ ಏನು ಐಟಮ್ ಹತ್ತುದಿಲ್ಲ ರೀ, ಸ್ವಲ್ಪ ರೀ.
ಹೋಟೆಲ್ನಾಗ ಹೋಗಿ ಕೇಳಿದ ರೇಟ್ ಜಾಸ್ತಿನೇ ಇರ್ತದ್ರಿ. ಮನೆಯಲ್ಲೇನೆ ತುಂಬಾ ಸುಲಭವಾಗಿ ಇಷ್ಟ.
ಈಗ ನೋಡ್ರಿ ಫ್ರೆಂಡ್ಸ್, ಇದ್ರೊಳಗೆ ಏನೇನು ಬೇಕಾ ಐಟಮ್ ಅಂಥೇಳಿ, ಇದ್ರೊಳಗೆ ಏನೇನು ಮಿಕ್ಸ್ ಮಾಡ್ತಿ ಮಾಡಿ ಈಗ.
ಇಷ್ಟೇ ಸುಲಭವಾಗಿ ಇಷ್ಟೇ ಸಾಮಗ್ರಿಲಿಂತ ಮಮ್ಮಿ ಮನೆಯಲ್ಲಿ ತುಂಬಾ ಸುಲಭವಾಗಿ ಮಾಡೋದು. ಇದು ಎಗ್ ಐತ್ ಮಮ್ಮಿ, ಒಂದೇ ಎಗ್. ಇದು ಒಂದು ಎಗ್ ರೀ ಫ್ರೆಂಡ್ಸ್. ಇದು ಪಾವ್ ಕೆಜಿ ಚಿಕನ್ ಐತ್ರಿ. ಈಗ ಇಷ್ಟ ಇದ್ರೊಳಗ ಒಂದು ಎಗ್ ಹಾಕೊಂಡ್ ಬಿಡೋಣ್ರಿ. ಸ್ವಲ್ಪ ಇದು ಕೊತ್ತಂಬರಿ ರೀ, ಮಿಕ್ಸ್ ಮಾಡೋದ್ರಿಂದ ಸ್ವಲ್ಪ ಟೇಸ್ಟ್ ಬರ್ತದ್ರಿ ಕೊತ್ತಂಬರಿ ಹಾಕಿದ್ರಿ ರೀ. ಕೊತ್ತಂಬರಿ ರೀ. ಈಗ ಕೊತ್ತಂಬರಿ ಹಾಕೊಂಡೇನಿ ನೋಡ್ರಿ. ಈಗ ಇದು ಏನಂದ್ರಪ್ಪ, ಇದು ಏನಂದ್ರಿ, ಇದು
ಜಿಂಜರ್ ಗಾರ್ಲಿಕ್ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಅಂತಾರಲ್ರಿ, ಅದು ಐತ್ರಿ ಇದು.
ಹಾಂ, ಇವಾಗ ಇದ್ರೊಳಗೆ ಹಾಕಿದೆ ನೋಡ್ರಿ ಫ್ರೆಂಡ್ಸ್ ನಾನು ರೀ. ಈಗ ಇದಕ್ಕೇನಂದ್ರೆ ಭಾಳ ಇದು ಏನಂದ್ರೆ ಫ್ರೆಂಡ್ಸ, ಚಿಕನ್ 65 ಮಸಾಲ ನೋಡ್ರಿ ಇದು ರೀ. ಈಗ ಇದ್ರೊಳಗೆ ಇದು ಕಟ್ ಮಾಡಿ ಇದ್ರೊಳಗೆ ಹಾಕೊಂಡ್ ಬರೋಣ್ರಿ.
ಇದ್ರೊಳಗೆ ಈಗ ಚಿಕನ್ 65 ಮಸಾಲ ಹಾಕೋಬೇಕ್ರಿ ಇದ್ರೊಳಗೆ ಈ ಥರ ರೀ. ಮನ್ಯಾಗೆ ಸ್ವಲ್ಪ ಮಾಡ್ಕೊಂಡು ತಿಂದ್ರೆ ಚಲೋ ಅನಿಸ್ತೈತಲ್ರಿ. ನಮ್ಗೇನು ಬೇಕು ಅದು
ಸ್ವಲ್ಪ ಉಳಿಸೀನ್ರಿ ನಾನೇ ರೀ ಬೇಕಂತ.
ಇಡು ಅಷ್ಟು.
ಹಾಂ,
ಮಿಕ್ಸ್ ಮಾಡು.
ಹಾಂ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು
ನೋಡ್ರಿ. ಈ ಥರ ಮಿಕ್ಸ್ ಮಾಡ್ಕೋಬೇಕ್ರಿ.
ಆ ಚಿಕನ್ 65 ಮಸಾಲೆ ಒಳಗೆ ಎಲ್ಲ ಮಸಾಲಗಳು ಮಿಕ್ಸ್ ಆಗಿರ್ತಾವ್ರಿ. ಚಿಲ್ಲಿ ಪೌಡರ್ ಆಗಲಿ ರೀ, ಮತ್ತು ಅದು ಎಲ್ಲ ಅದರೊಳಗೆ ಮಿಕ್ಸ್ ಆಗಿರ್ತಾವ್ರಿ. ಬರೀ ನಾವು ಚಿಕನ್ ಮಸಾಲ, ಚಿಕನ್ 65 ಮಸಾಲ ತಂದ್ರಿ ಇಲ್ಲಿ ಮಿಕ್ಸ್ ಮಾಡೋದು ಅಷ್ಟೇ ರೀ.
ನೋಡ್ರಿಪ್ಪ, ಈಗ ಈ ಥರ ಈಗ ಮ್ಯಾಶ್ ಮಾಡ್ಕೋಬೇಕ್ರಿ. ಮ್ಯಾಶ್ ಮಾಡ್ಕೊಂಡು
ಈಗ ನಿಮ್ಮ ಮ್ಯಾಗ್ಲಿಂತ ಸ್ವಲ್ಪ ಉಪ್ಪು ಬೇಕಂದ್ರೆ ಹಾಕೋಬಹುದ್ರಿ ಫ್ರೆಂಡ್ಸ್. ಆಮೇಲೆ
ನೋಡ್ರಿ ಫ್ರೆಂಡ್ಸ್, ಇದ್ರೊಳಗೆ ಸ್ವಲ್ಪ ಈಗ ಉಪ್ಪು, ಇಷ್ಟೇ ಉಪ್ಪು ಹಾಕೋಬೇಕ್ರಿ.
2 ಚುಟ್ಕಿ ಅಷ್ಟೇ ರೀ.
ಈಗ ಈ ಥರ ಮಿಕ್ಸ್ ಮಾಡ್ಕೊಂಡಿವ್ರಿ. ಈಗ ಒಂದು 10 ನಿಮಿಷ ಮುಚ್ಚಳ ಮುಚ್ಚಿ ಇಡುಮ್ರಿ.
ಈಗ ಈಗ ಇದ್ರೊಳಗ ಫುಡ್ ಕಲರ್ ಹಾಕೋಬಹುದು ಫ್ರೆಂಡ್ಸ್, ನಾವು ಸ್ಕಿಪ್ ಮಾಡೇವ್ರಿ. ಈಗ ಇದ್ರೊಳಗೆ ಫುಡ್ ಕಲರ್ ಬೇಕಾದ್ರೂ ಹಾಕೋಬಹುದ್ರಿ. ಈಗ ಇದ್ರೊಳಗೆ 10 ನಿಮಿಷ ಮುಚ್ಚಿಬಿಡ್ತೀನಿ ನೋಡ್ರಿ ಫ್ರೆಂಡ್ಸ. ಇದು 10 ನಿಮಿಷ ಈಗ ಸದ ಆಗಿದೆ ನೋಡ್ರಿ. ಈಗ ರೀ, ಈಗ ನೋಡ್ರಿ ಇಲ್ಲಿ ಹಿಂಗೆ ಬಂದಿದ್ದು ನೋಡ್ರಿ. ಈಗ ಇಲ್ಲಿ ಎಣ್ಣೆನೂ ಕಾಯ್ದದಿ ಫ್ರೆಂಡ್ಸ. ಈಗ ಇದ್ರೊಳಗೆ
ಈಗ ನೋಡ್ರಿ ಫ್ರೆಂಡ್ಸ, ಈಗ ನಮ್ಮದು ಎಣ್ಣೆ ಬಿಸಿ ಆಗಿತ್ತು ರೀ. ಅದ್ರಾಗ ಈ ಥರ ಬಿಡೋದು ನೋಡ್ರಿ ಚಿಕನ್ 65 ರೀ.
ನೋಡ್ರಿ ಫ್ರೆಂಡ್ಸ, ಇದು ಆಗ್ಯಾವ್ರಿ, ಇಷ್ಟು ಬಿಡಾಕತ್ತೀವಿ ನೋಡ್ರಿ ಚಿಕನ್ 65. ಮನೆಯಲ್ಲಿ ಮಾಡಿದ್ರು ಟೇಸ್ಟಿನೂ ಇರ್ತೈತ್ರಿ ಮತ್ತು ಹೆಲ್ದಿನೂ ಇರ್ತೈತ್ರಿ. ಯಾಕಂತಂದ್ರೆ ಹೊರಗಿಂದು ಯಾವ ಥರ ಎಣ್ಣೆ ಇರ್ತಿತ್ತೋ ಯಾವ ಇಲ್ಲ.
ಅದೇ ಎಣ್ಣೆಯಾಗ ಮಾಡ್ತಾರ ಅವರು.
ಮನ್ಯಾಗಂತಂದ್ರೆ ಅದೇ ಎಣ್ಣೆಯಾಗ ಅವರು ದಿನ ಅದೇ ಎಣ್ಣೆಯಾಗ ಹಾಕಿ ಕರಿದು ಮತ್ತು ಅದೇ ಎಣ್ಣೆಯಾಗ ಕೊಡ್ತಾರೆ ಫ್ರೆಂಡ್ಸ. ಸೊ ಮನೆಯಲ್ಲಿ ಎಷ್ಟು ಆದಿತ್ತಲ್ರಿ ಅಷ್ಟು ಮಾಡ್ಕೊಂಡು ತಿನ್ನೋದ್ರಿ ಮನೆಯಲ್ಲಿ ಸುಲಭವಾಗಿ ರೀ. ಫ್ರೆಂಡ್ಸ, ಯಾವ ಥರ ಚಿಕನ್ 65 ಬರಾಕತ್ತಂತ ನೋಡಿ ಫ್ರೆಂಡ್ಸ ಮನ್ಯಾಗ ರೀ.
ನೋಡ್ರಿ ಫ್ರೆಂಡ್ಸ, ಇದು ಇನ್ನೊಂದು ಟ್ರಿಪ್ ಹಾಕತ್ತ ನೋಡ್ರಿ. ಹಿಂಗೆ ಎಣ್ಣೆ ಬಂದರೆ ಅದು ಮಸ್ತ್ ಆಗ್ತಾವ ನೋಡ್ರಿ. ಹಿಂಗೆ ಎಣ್ಣೆ ಮ್ಯಾಗ ಬುರುಕ್ ಬುರುಕ್ ಬಂದಂದ್ರೆ ಹಾಂ ರೀ.
ಉಬ್ಬಿ ಬರಬೇಕು.
ಇಲ್ಲಿ ನೋಡ್ರಿ, ಇಲ್ಲಿ ಆಗ್ಯಾವ ನೋಡ್ರಿ ಫ್ರೆಂಡ್ಸ್ ನಮ್ಮೂರಿ.
ನೋಡ್ರಿ.
ಇವಾಗ ನೋಡ್ರಿ ಫ್ರೆಂಡ್ಸ, ನಮ್ಮದು ಚಿಕನ್ 65 ರೆಡಿ ಆಗಿತ್ತು ನೋಡ್ರಿ. ಯಾವ ಥರ ಬಂದೈತೆ ನೋಡ್ರಿ ಫ್ರೆಂಡ್ಸ. ಇದು ಹೊರಗಂದ್ರೆ ಫ್ರೆಂಡ್ಸ 150ಕ್ಕೆ ಇಷ್ಟು ರೀ ಫ್ರೆಂಡ್ಸ. ಮನ್ಯಾಗೆ ರೀ ಸುಲಭವಾಗಿ ಮತ್ತು ಸ್ವಲ್ಪ ಸಾಮಗ್ರಿಲಿಂತ ಮಾಡ್ಬೋದು ಫ್ರೆಂಡ್ಸ. ಕಡಿಮೆ ರೇಟ್ನೂ ಆತದ್ರಿ ನೋಡ್ರಿ ಫ್ರೆಂಡ್ಸ. ಇದು ಇದ್ರಲಿಂತ ರೀ ಇದು ಮಾಡಿದ್ರಿ ಫ್ರೆಂಡ್ಸ. ಬರೀ 70 ರೂಪಾಯಿ ಒಳಗೆ ಇಷ್ಟು ನಮ್ಮದು ಚಿಕನ್ 65 ರೆಡಿ ಆಗಿತ್ತು ನೋಡ್ರಿ ಫ್ರೆಂಡ್ಸ. ಈ ರೆಸಿಪಿ ಯಾರಿಗೆ ಇಷ್ಟ ಆಯ್ತು ಫ್ರೆಂಡ್ಸ, ಪ್ಲೀಸ್ ಲೈಕ್ ಮಾಡಿರಿ ಫ್ರೆಂಡ್ಸ. ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ರೀ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ ಆದಷ್ಟು ರೀ. ನೋಡಿರಿ ಫ್ರೆಂಡ್ಸ, ಎಷ್ಟು ಚೆನ್ನಾಗಿ ಬಂದದ ನೋಡ್ರಿ ರೆಸಿಪಿ ರೀ. ಈಗ ಬಾಯ್ ರೀ ಫ್ರೆಂಡ್ಸ, ಗುಡ್ ನೈಟ್ ರೀ.